ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಆಟ ಅವರು ಒಳ್ಳೆ ರೀತಿಯಲ್ಲೇ ಆಡ್ತಿದ್ದಾರೆ. ಅವರ ಆಟದಲ್ಲಿ ಸಾಕಷ್ಟು ಏರಿಳಿತಗಳು ಇವೆ. ಅವರು ಕಳೆದ ವಾರ ಸಾಕಷ್ಟು ತೊಂದರೆ ಅನುಭವಿಸಿದ್ರು. ಇದಕ್ಕೆ ಕಾರಣ ಮನೆಗೆ ಬಂದ ಸ್ಪರ್ಧಿಗಳು. ಮನೆಗೆ ಬಂದವರನ್ನ ಗಿಲ್ಲಿ ಎದುರು ಹಾಕೊಂಡ್ರು. ಇದರಿಂದ ಅವರು ಸಾಕಷ್ಟು ತೊಂದರೆಯನ್ನು ಕೂಡ ಅನುಭವಿಸಿದ್ರು. ಕಿಚ್ಚ ಸುದೀಪ್ ಅವರಿಂದ ಕ್ಲಾಸ್ ತೆಗೆದುಕೊಂಡ್ರು. ಈಗ ಸುದೀಪ್ ಹೇಳಿದ ಒಂದು ಮಾತು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬಿಗ್ ಬಾಸ್ ನವರು ಮೊದಲು ನಿಮ್ ಜೊತೆ ಅಲ್ವೇ ಒಪ್ಪಂದ ಮಾಡಿಕೊಂಡಿದ್ದು ಎಂದು ಸುದೀಪ್ ಹೇಳಿದ್ದಾರೆ. ಅದು ಯಾವಾಗ ಎಂಬ ಮಾಹಿತಿ ಕೇಳಿ ಎಲ್ಲರಿಗೂ ಅಚ್ಚರ ಆಯಿತು. ಫೆಬ್ರವರಿಯಲ್ಲೇ ಬಿಗ್ ಬಾಸ್ ನಿಮ್ ಜೊತೆ ಒಪ್ಪಂದ ಮಾಡಿಕೊಂಡಿದೆ ಅಲ್ವೇ, ನೀವು ಉತ್ತಮವಾಗಿ ಆಡ್ತೀರಿ ಎಂದ್ರೆ ಬಿಗ್ ಬಾಸ್ಗೆ ಸಮಸ್ಯೆ ಏನು ಎಂದು ಸುದೀಪ್ ಅವರು ಗಿಲ್ಲಿಗೆ ಪ್ರಶ್ನೆ ಮಾಡಿದ್ದಾರೆ. ಇದರ ಜೊತೆಗೆ ಈಗ ಗಿಲ್ಲಿ ಹಾಗೂ ರಘು ಗೆಳೆತನದಲ್ಲಿ ಬಿರುಕು ಮೂಡಿದೆ ಎನ್ನುವಂತಹ ಸುದ್ದಿ ಲಭ್ಯವಾಗ್ತಾ ಇದೆ. ರಘು ಹಾಗೂ ಗಿಲ್ಲಿ ಮಧ್ಯೆ ಒಳ್ಳೆಯ ಬಾಂಡಿಂಗ್ ಬೆಳೆದಿತ್ತು. ಗಿಲ್ಲಿ ಮಾಡೋ ಕೀಟಲೆಗಳನ್ನ ರಘು ಸಹಿಸಿಕೊಂಡಿದ್ರು. ಆದ್ರೀಗ ಎಲ್ಲವೂ ಬದಲಾಗಿದೆ. ಕಳೆದ ವಾರಾಂತ್ಯದಲ್ಲಿ ಗಿಲ್ಲಿ ಬಟ್ಟೆಯನ್ನ ರಘು ಎಸೆದಿದ್ರು. ಈ ವಾರ ರ್ಯಾಂಕಿಂಗ್ ವಿಷಯದಲ್ಲಿ ಗಿಲ್ಲಿ ಹಾಗೂ ರಘು ಮಧ್ಯೆ ಕಿರಿಕಾಗಿದೆ. ಗಿಲ್ಲಿ ಮನೆಗೆಲಸ ಮಾಡೋದಿಲ್ಲ ಎಂದು ರಘು ದೂರಿದ್ದಾರೆ. ಈ ವಿಷಯ ಕಿತ್ತಾಟಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಜಗಳ ತಪ್ಪಿಸೋಕೆ ಇಡೀ ಮನೆ ಬರಬೇಕಾದಂಥ ಪರಿಸ್ಥಿತಿ ಉಂಟಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ಹಾಗೂ ರಘು ಬಾಂಡಿಂಗ್ ಎಷ್ಟರ ಮಟ್ಟಿಗೆ ಒಂದು ಒಳ್ಳೆ ಬಾಂಡಿಂಗ್ ಹೊಂದಿತ್ತು ಎನ್ನುವಂಥದ್ದನ್ನು ನಾವು ರೀಲ್ ಮುಖಾಂತರ ಬಿಗ್ ಬಾಸ್ ಮನೆಯಲ್ಲೇ ನೋಡಿದ್ವಿ. ಆದರೆ ಯಾಕೋ ಬರ್ತಾ ಬರ್ತಾ ಗಿಲ್ಲಿ ಹಾಗೂ ರಘು ಯಾರು ಕಣ್ಣು ಬಿತ್ತೋ ಇವರಿಬ್ಬರ ಮೇಲೆ ಈಗ ಇವರಿಬ್ಬರ ಬಾಂಡಿಂಗ್ ಮಧ್ಯೆ ಬಿರುಕು ಮೂಡಿದೆ.